ಇವನ ಹೆಸರು ಚೂತ್ಯ ಮುತ್ಯ ಅಂತ, ಅಲ್ಲಲ್ಲ ಸಾರಿ, ರಸೀದ್ ಮುತ್ಯ ಅಂತ. ಆ, ಈತ ಜನಗಳನ್ನು ಮರಳು ಮಾಡೋದಕ್ಕೆ ಭಾರಿ ಫೇಮಸ್ಸು. ಉತ್ತರ ಕರ್ನಾಟಕ ಭಾಗದಲ್ಲಿ ಅನಕ್ಷರಸ್ಥರ ಸಂಘ ಕಟ್ಟಬೇಕಾಗಿದೆ ಇವನ ನೇತೃತ್ವದಲ್ಲಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಯಾವ ರೀತಿಯಾಗಿ ಬೈಕಿಗೆ ನೀರು ಹಾಕಿ ನಾನು ಬೈಕನ್ನು ನೀರಲ್ಲಿ ಓಡಿಸ್ತೀನಿ ಅಂಥೇಳಿ ಅಲ್ಲಿರೋ ಜನಗಳನ್ನು ಚೂತ್ಯ ಮಾಡ್ತಾ ಇದ್ದಾನೆ. ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಅಲ್ಲಿರೋ ಜನಗಳೇ ಚೂತ್ಯಗಳಿದ್ದಾರಾ ಅಥವಾ ಈ ಮುತ್ಯಗಳೇ ಅವ್ರನ್ನ ಮುತ್ಯಗಳೇ ಚೂತ್ಯ ಇದ್ದಾರಾ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಆತ ನೀರು ಹಾಕ್ತಾ ಇದ್ದರೆ ಅಲ್ಲಿ ಅನಕ್ಷರಸ್ಥರ ರೀತಿಯಲ್ಲಿ ಯಾವ ರೀತಿ ಹಲ್ಕಿಸ್ಕೊಂಡು ನೋ ನಿಂತು ನೋಡ್ತಾ ಇದ್ದಾರೆ ಅನ್ನುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಮೊದಲಿಗೆ ಅದರಲ್ಲಿ ಪೆಟ್ರೋಲ್ ಹಾಕಿ ಅದರ ಅದ ಅದಾದ ಮೇಲೆ ಅದರಲ್ಲಿ ನೀರು ಹಾಕಿ ಅಂತಂದರೆ ಗಾಡಿ ಆನ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಆನ್ ಆಗೇ ಆಗುತ್ತೆ. ನೋಡಿ, ಆತನ ಸುತ್ತಮುತ್ತಲೂ ಕೂಡ ನೂರಾರು ಜನ ನಿಂತಿದ್ದಾರೆ. ಅದರಲ್ಲಿ ಆಲ್ರೆಡಿ ಪೆಟ್ರೋಲ್ ಇದೆ ಅನ್ನುವಂಥದ್ದು ಗೊತ್ತು. ಆಮೇಲೆ ಅವನು ಒಂದು ಹ- ಎರಡು ಹನಿ ನೀರು ಹಾಕಿದ್ದಾನೆ ಅನ್ನುವಂಥದ್ದು ಗೊತ್ತು. ಅದ್ರ ಮೇಲೂ ಅವನು ಗಾಡಿ ಓಡಿಸ್ತಾ ಇರೋದನ್ನು ನೋಡಿ ಜೈಕಾರ ಹಾಕ್ತಾ ಆತನಿಗೆ ಘೋಷಣೆಗಳನ್ನ ಕೂಗ್ತಾ ಅವನ ಹಿಂದೆ ಯಾವ ರೀತಿಯಾಗಿ ಈ ಕುರಿಗಳು ಅಂದರೆ ಸಾರಿ ಕುರಿಗಳು ಅಂದರೆ ತಪ್ಪಾದ ಕತ್ತೆಗಳ ಥರ ಬೆನ್ನತ್ತಿ ಹೋಗ್ತಾ ಇದ್ದಾರೆ ನೋಡಿ ವೀಕ್ಷಕರೇ. ಇದು ಉತ್ತರ ಕರ್ನಾಟಕದ ಜನಗಳು ಅಂತಂದರೆ ಯಾವಾಗ ಅದು ಬುದ್ಧಿ ಕಲಿತು ಜಾಣರಾಗ್ತಾರೋ ಆ ಭಗವಂತನೇ ಬಲ್ಲ.
ಮರಳಿ ಊರಿಗೆ ಬಂದಾರಲ್ಲ.
ಗಾಡಿಯಲ್ಲಿ ಎಣ್ಣೆ ಆಯಿತು,
ಗಾಡಿಯಲ್ಲಿ ಎಣ್ಣೆ ಆಯಿತು,
ಗಾಡಿಯಲ್ಲಿ ಎಣ್ಣೆ ಆಯಿತು, ನೀರ ಹಾಕಿ ನಡಿಸಾರಲ್ಲ.
ಹೌದು.